ಸ್ಕೀಮ್ ನಂಬರ್ 61 ರೈತರು ಎಲ್ಲರೂ ಸೇರಿ ಇವತ್ತು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಇವತ್ತು ನಾವು ಬಂದಿದ್ವಿ. ಕಾರಣ ಏನು, 20 ವರ್ಷಗಳ ಹಿಂದೆ ನಮ್ಮ 61 ಸ್ಕೀಮ್ನ ರೈತರು ಏನು ತಮ್ಮ ಜಮೀನುಗಳನ್ನು ಬುಡಾಕ್ಕೆ ಹಸ್ತಾಂತರ ಮಾಡಿದರು ಲೇಔಟ್ಗಾಗಿ. ಆದರೆ ಇವತ್ತಿಗೆ 18 ವರ್ಷಗಳು ಕಳೀತಾ ಬಂತು. ಆದರೆ ಯಾವುದೇ ರೀತಿ ಹೇಳ್ಕೊಳ್ಳುವಂಥ ಒಂದು ಅಭಿವೃದ್ಧಿ ಡೆವಲಪ್ಮೆಂಟ್ ಯಾವುದೇ ಆಗಿರೋದ್ರಿಂದ ಈ ಮೊನ್ನೆ ನಾವು ಈಗಾಗಲೇ 3-4 ಬಾರಿ ಹೋರಾಟವನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ಮಾಡಿ ಧಿಕ್ಕಾರ ಕೂಡ ಕೂಗಿದ್ವಿ. ಈಗ ಮೊನ್ನೆ ಒಂದು ತಿಂಗಳ ಹಿಂದೆ ಕೂಡ ಬುಡಾ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಆಗಿನ ಸಮಯದಲ್ಲಿ ಅಲ್ಲಿಯ ಚೇರ್ಮನ್ರಾದಂತಹ ಲಕ್ಷ್ಮಣರಾವ್ ಚಿಂಗಳೆಯವರು ಬಂದು ಇದೇ ಜನವರಿ ಒಳಗಡೆ ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ, ಅಷ್ಟರಲ್ಲಿ ಟೆಂಡರ್ ಕೂಡ ಫೈನಲ್ ಮಾಡ್ತೀವಿ ಅಂತ ಏನು ಮಾತನ್ನು ಕೊಟ್ಟಿದ್ದರು. ಈಗ ಜನವರಿ ತಿಂಗಳು ಕೂಡ ಮುಗಿತಾ ಬಂತು. ಆದರೆ ಆ ಒಂದು ಫೈನಲ್ ಟೆಂಡರ್ ಕೂಡ ಇದುವರೆಗೂ ಫೈನಲ್ ಆಗಿರೋದ್ರಿಲ್ಲ. ಅದರಿಂದ ಮತ್ತೆ ಅದು ಡಿಲೇ ಆಗಿರೋದ್ರಿಂದ ಇವತ್ತು ನಮ್ಮ 61 ಸ್ಕೀಮ್ನ ರೈತರೆಲ್ಲರೂ ಸೇರಿ ಬಂದಿದ್ದೀವಿ. ಇವರೇನು 15 ದಿನಗಳ ಕಾಲ ವರ್ಕ್ ಆರ್ಡರ್ ಕೊಟ್ಟು ಕೆಲಸವನ್ನು ಪ್ರಾರಂಭ ಮಾಡೋದು, ಮತ್ತು ಒಂದು 15 ದಿನ ಕೆಲಸವನ್ನು ಬಂದ್ ಮಾಡಿ ಈ ನಮ್ಮ ರೈತರಿಗೆ ಮೂಗಿಗೆ ತುಪ್ಪವನ್ನು ಸುರಿಯುವಂಥ ಕೆಲಸವನ್ನು ಮಾಡಿ ನಮ್ಮ ರೈತರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾಯಿದ್ರು. ಆ ಕಾರಣಕ್ಕಾಗಿ ನಮ್ಮ 61 ಸ್ಕೀಮ್ನ ಎಲ್ಲ ರೈತರು ಮತ್ತು ಬಂದು ಇಲ್ಲಿ ಏನು ಬುಡಾ ಕಮಿಷನರ್ ಅವರಿಗೆ ಮತ್ತು ಅಲ್ಲಿ ಇದ್ದಂಥ ಅಧಿಕಾರಿಗಳಿಗೆ ಭೇಟಿ ಮಾಡಿ ಇವತ್ತು ನಮ್ಮ ಅಳಲನ್ನು, ನಮ್ಮ ಸಮಸ್ಯೆಗಳನ್ನು ಅವ್ರ ಹತ್ರ ಕೇಳಿಕೊಂಡು ನಿಮ್ಮ ಕೈಯಿಂದ ಆದರೆ ಮಾಡಿ, ಇಲ್ಲಾಂದರೆ NOC ಕೊಟ್ಟು 20 ವರ್ಷದ ಪರಿಹಾರಧನವನ್ನು ಕೂಡ ನಮಗೆ ವಿತರಿಸಬೇಕು, ನಮಗೆಲ್ಲ ಕ್ಲಿಯರ್ NOCಯನ್ನು ಕೊಡಬೇಕು ಅಂತೇಳಿ ನಾವು ಕೇಳಿದ್ದೀವಿ. ಇಲ್ಲಾಂದರೆ ಈ ತಿಂಗಳ ಒಳಗಡೆ ಕೆಲಸವನ್ನು ಪ್ರಾರಂಭ ಮಾಡಿ ಬೆಳಗಾವಿ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬ ಒಳ್ಳೆ ವರ್ಕರ್ ಇದ್ದಾರೆ. ಅವ್ರಿಗೆ ಸಮಸ್ಯೆಯನ್ನು ಹೇಳಿ ಟೆಂಡರ್ ಫೈನಲ್ ಮಾಡಿಕೊಂಡು ಆದಷ್ಟು ಬೇಗ ಈ ತಿಂಗಳ ಒಳಗಡೆ ಕೆಲಸ ಪ್ರಾರಂಭ ಆಗಬೇಕು. ಇಲ್ಲಾಂದ್ರೆ ನಾವು ನಮ್ಮ ರೈತರು ನಾವು ಮುಂದೆ ಯಾವುದೇ ಒಂದು ಸಮಸ್ಯೆಗಳಾದರೂ ಕೂಡ ನೇರವಾಗಿ ಅದಕ್ಕೆ ನೇರ ಹೊಣೆ ಈ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ನಾವು ಇವತ್ತು ಎಲ್ಲ ರೈತರು ಬಂದು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಈ ಕೆಲ.